ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. ಸೊ ಇದೆಲ್ಲಿ ನಡೆದೈತೆ ಗೊತ್ತಾ? ಕೊಯಮತ್ತೂರಿನ ಔಟರ್ ಸ್ಪೇಸಲ್ಲಿ ನಡೆದಿರುವಂಥ ಒಂದು ಘಟನೆ, ಕೊಯಮತ್ತೂರಲ್ಲೇ ನಡೆದಿರುವಂಥ ಒಂದು ಘಟನೆ. ಏನು ನಡೆದೈತೆ ಗೊತ್ತಾ? 2:30 ಶನಿವಾರ ನೈಟು ಅಂದ್ಕೊಳ್ಳಿ, ಭಾನುವಾರ ಬೆಳಿಗ್ಗೆ ಟೈಮು ಒಂದು 4:30 ಹತ್ತತ್ರ ಒಂದು ಹುಡುಗ ಫೋನ್ ಮಾಡಿರ್ತಾನೆ. 2:30 ಬೆಳಿಗ್ಗೆ 2:30ಯಲ್ಲಿ ಫೋನ್ ಮಾಡಿರ್ತಾನೆ, ಇಂಥ ಪ್ಲೇಸಿಗೆ ಬನ್ನಿ ಸರ್, ನಾವು ಎಮರ್ಜೆನ್ಸಿಲಿದ್ದೀವಿ, ಬೇಗ ಬನ್ನಿ ಸರ್ ಅಂತ ಒಂದು ಫೋನ್ ಬರುತ್ತೆ. ಫೋನ್ ಬಂದಂಥ ಸಂದರ್ಭದಲ್ಲಿ ಪೊಲೀಸವರು ಕೂಡ ಬಂದು ಆ 4:30, 2:30ಗೆ ಫೋನ್ ಮಾಡೋರಂತೆ, 4:30ಗೆ ಬಂದ್ರಂತೆ. ಬಂದು ಆ ಹುಡುಗನ ಸ್ಥಿತಿಯನ್ನು ನೋಡಿದ್ರಂತೆ, ತಲೆ ಲೇಟಾಗಿತ್ತಂತೆ, ರಕ್ತ ಬರ್ತಿತ್ತಂತೆ. ಸೊ ರಕ್ತ ಬರ್ತಿತ್ತಂತೆ, ಕೈ ಕಾಲೆಲ್ಲ ಏಟಾಗಿತ್ತಂತೆ. ಸೊ ಒಂದು ಕಾರ್ ಇತ್ತಂತೆ ಪಕ್ಕದಲ್ಲೇ, ಆ ಹುಡುಗ ಬಿದ್ದಿರುವಂಥ ಸ್ಥಳದಿಂದಲೇ ಪಕ್ಕದಲ್ಲೇ ಒಂದು ಕಾರ್ ಇತ್ತಂತೆ. ಆ ಕಾರ್ ಗ್ಲಾಸನ್ನು ಹೊಡೆದವ್ರೆ, ಈ ಹುಡುಗನಿಗೂ ಹೊಡೆದವ್ರೆ. ಸೊ ಇವನ್ನ ಕೇಳಿದ್ದಕ್ಕೆ ನನ್ನ ಗೆಳತಿ ಜೊತೆ ಬಂದೆ, ತನ್ನ ಗೆಳತಿ ಜೊತೆ ಬಂದೆ. ಸೊ ನನ್ನ ಗೆಳತಿಯನ್ನು 3 ಜನ ಬಂದು ಒಂದು ಬೈಕಲ್ಲಿ ಕರ್ಕೊ ಹೊಂಟೋದ್ರು, ಎಳ್ಕೊ ಹೊಂಟೋದ್ರು, ನನ್ನ ಹೊಡೆದಾಕ್ಬಿಟ್ಟು. ಹತ್ತತ್ರ 11 ಗಂಟೆ 11:30ಯಲ್ಲಿ, ನೈಟ್ 11:30ಯಲ್ಲಿ ನಡೆದಿರುವಂಥ ಒಂದು ಘಟನೆ. ನಾನು ತನ್ನ ಗೆಳತಿಯನ್ನು ಹಿಂಗೆ ಕರ್ಕೊ ಹೋದ್ರು ಅಂತ ಹೇಳ್ತಾರೆ ಈ ಫೋನ್ ಮಾಡಿದ ಯುವಕ. ಸರಿ ಅಂದ್ಬಿಟ್ಟು ಪೊಲೀಸವರು ಹಿಂಗೆ ಕರ್ಕೊ ಹೋದ್ರಲ್ಲ ಅಂತೇಳಿ ಹೋದಂಥ ಸಂದರ್ಭದಲ್ಲಿ ಆ ಹುಡುಗ ಬಿದ್ದಿದ್ನಲ್ಲ, ಆ ಬಿದ್ದಿದಂಥ ಸ್ಥಳದಿಂದ 1 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ, ಆ 1 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಒಂದು ಬೈಕ್ ನಿಂತಿತ್ತಂತೆ, ಬೈಕು ನಿಂತಿತ್ತಂತೆ. ಸೊ ಅದರ ಪಕ್ಕದಲ್ಲಿ ಒಂದು ಪೊದೆ ಇತ್ತಂತೆ. ಆ 20 ವರ್ಷದ ವಿದ್ಯಾರ್ಥಿನಿ, ಆ 20 ವರ್ಷದ ಕಾಲೇಜ್ ಓದ್ತಿತ್ತಂತೆ, 20 ವರ್ಷದ ವಿದ್ಯಾರ್ಥಿನಿ ಹೇಳಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿತ್ತಂತೆ. ಸೊ ಹೇಳೋಕ್ಕಾಗದೇ ಇರೋ ಸ್ಥಿತಿ ಅಂತ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ಸ್ಥಿತಿಯಲ್ಲಿರುತ್ತೆ. ಆ ಹುಡುಗಿಯ ಬಟ್ಟೆ ಇರಲಿಲ್ವಂತೆ. ಸೊ ಏನು ನಡೆದೈತೆ ಅಂತಂದರೆ, ಈತ 25 ವರ್ಷದ ಯುವಕ, ಈಕೆ 20 ವರ್ಷದ ವಿದ್ಯಾರ್ಥಿನಿ, ಪ್ರೈವೇಟ್ ಕಾಲೇಜ್ ಓದ್ತಿದ್ದಂಥ ವಿದ್ಯಾರ್ಥಿನಿ, ಫಸ್ಟ್ PUನೋ ಇಲ್ಲ ಸೆಕೆಂಡ್ PUನೋ ಓದ್ತಿದ್ದಂಥ ವಿದ್ಯಾರ್ಥಿನಿ. ಪೊಲೀಸ್ ಅವ್ರ ಹತ್ರ ಗೆಳತಿ ಅಂತ ಹೇಳೋನೆ, ಪ್ರೀತಿ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ. ಸೊ ಈ ಘಟನೆ ನಡೆದ ದಿನ ಕಾರ್ ತಂದವನೆ, ಕಾರ್ ತಂದು ಕೊಯಮತ್ತೂರಿನ ಒಂದು ಔಟರ್ ಸ್ಪೇಸ್ ದೂರ ಹೋಗಿ ಫ್ರೀಯಾಗಿ ಯಾರೂ ಇಲ್ಲದೇ ಇರುವಂಥ ಜಾಗಕ್ಕೆ ಹೋಗಿ ಫ್ರೀಯಾಗಿ ಮಾತಾಡ್ಕೊಂಡು ಬರೋಣ ಅಂತೇಳಿ ಹೋಗವ್ರೆ. ಸೊ ಹೀಗೆ ಮಾತಾಡ್ತಿದ್ದಂಥ ಸಂದರ್ಭದಲ್ಲಿ ಬೈಕಲ್ಲಿ 3 ಜನ ಆರೋಪಿಗಳು, 3 ಜನ ಪೊರ್ಕಿಗಳು. ಸೊ ಏನಾರು ಹೇಳ್ಬಿಡ್ತೀನಿ, ಆಮೇಲೆ ರೆಸ್ಟ್ರಿಕ್ಷನ್ ಐತೆ, ನಾನು ಕೂಡ ಬಾಯಿಗೆ ಬಂದಾಗ ಬೈದ್ಬಿಡ್ತೀನಿ. ಸೊ ಆ 3 ಜನ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಗ್ಲಾಸನ್ನು ಒಡೆದು ಆ ಗೆಳೆಯನನ್ನು ಒಡೆದು ಅನ್ಕಾನ್ಷಿಯಸ್ ಆದನಂತೆ, ತಲೆ ಸುತ್ತ ಬಿದ್ದೋದ್ನಂತೆ. ಸೊ ಇವನು ಅನ್ಕಾನ್ಷಿಯಸ್ ಆಯ್ತಿದ್ನಲ್ಲ, ಆ ಆಗುವಂಥ ಸಂದರ್ಭದಲ್ಲಿ ನೋಡೋನೆ, ಎಳ್ಕೊ ಹೋಗೋದನ್ನ, ಗಾಡೀಲಿ ಹಾಕೊಂಡು ಹೋಗೋದನ್ನ ನೋಡೋನೆ. ಸರಿ ಅಂದ್ಬಿಟ್ಟು ತಲೆ ಸುತ್ತ ಬಿದ್ದೋದ. 11:30ಲಿ ನಡೆದೈತೆ ಇದು, ನೈಟ್ 11:30ಲಿ ನಡೆದಿರುವಂಥ ಒಂದು ಘಟನೆ. ಈ ಅನ್ಕಾನ್ಷಿಯಸ್ ಆದಂಥ ಬಾಲಕ, ಯುವಕ ಎಚ್ಚರ ಆಗವನೆ. ಸೊ ಇನ್ನೂ ಏನಾದ್ರು ಆಗಿದರೆ ಇನ್ನೂ ತುಂಬ ಕಷ್ಟನೇ. ಸೊ ಆ ಒಂದು ಸಂದರ್ಭದಲ್ಲಿ 2:30ಗೆ, 2 ಗಂಟೆ ಹತ್ತತ್ರ 2:30ಲಿ ಎಚ್ಚರ ಆಗುತ್ತೆ ಈ ಯುವಕನಿಗೆ. ಎಚ್ಚರ ಆದಂಥ ಸಂದರ್ಭದಲ್ಲಿ ಫೋನ್ ಮಾಡೋನೆ, 100ಗೆ ಫೋನ್ ಮಾಡಿ ಇಂಥ ಸಂದರ್ಭದಲ್ಲಿ ಇಂಥ ಎಮರ್ಜೆನ್ಸಿಲಿ ಇದ್ದೀನಿ, ಬೇಗ ಬನ್ನಿ ಅಂತ ಹೇಳೋನೆ 2:30ಗೆ. ಅವ್ರು 4:30ಗೆ ಬಂದವ್ರೆ. ಬಂದ ಮೇಲೆ ಏನು ನಡೆದೈತೆ ಅಂತ ಮೊದಲೇ ಹೇಳಿದೆ. ಸೊ ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಬರೀ ಬೈಕ್ ಮಾತ್ರ ಇತ್ತು, ಅವರು ಇರಲಿಲ್ಲ. ಸೊ ಅವ್ರಿಗೆ ಗೊತ್ತೈತೇನೋ ಬರ್ತಾರೆ ಅಂತ, ಯಾರೋ ಪೊಲೀಸವ್ರು ಬಂದರೂ ಬರ್ಬೋದೇನೋ ಅಂದ್ಬಿಟ್ಟು ಬೈಕ್ ಬಿಟ್ಬಿಟ್ಟು ಹೊಂಟೋದ್ರೆ ಏನೋ ಗೊತ್ತಿಲ್ಲ. ಸೊ ಈ ಘಟನೆ ನಡೆದು 24 ಅವರ್ಸು, 24 ಅವರ್ಸಲ್ಲಿ ಅವ್ರನ್ನ ಹಿಡಿತಾರೆ. ಗನ್ ಪಾಯಿಂಟಲ್ಲಿ ಹಿಡಿತಾರೆ, ಗನ್ ಶೂಟ್ ಮಾಡಿ ಹಿಡಿತಾರೆ. ಎನ್ಕೌಂಟರ್ ಮಾಡಿಲ್ಲ, ಆ 3 ಜನರಿಗೂ ಕಾಲಲ್ಲಿ ಶೂಟ್ ಮಾಡಿ ಹಿಡಿತಾರೆ. ಸೊ ಎಲ್ಲರೂ ಓಡೋರೆ. ಆ ಓಡೋಂಥ ಸಂದರ್ಭದಲ್ಲಿ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡ್ತವ್ರೆ. ಮೋಸ್ಟ್ಲಿ ಕಾಲಲ್ಲಿ ಶೂಟ್ ಮಾಡಿದ್ರಲ್ಲ, ಶೂಟ್ ಮಾಡಿದ ತಪ್ಪು ಅಂತೀನಿ. ಬೇರೆ ಎಲ್ಲರೂ ಶೂಟ್ ಮಾಡಬೇಕಿತ್ತು ಇವ್ರನ್ನ. ಅಲ್ಲ, ಯಾವ ಥರ ಎಲ್ಲ ಮಾಡೋರೆ, 20 ವರ್ಷದ ಯುವತಿ ವಿದ್ಯಾರ್ಥಿನಿಯನ್ನು ಈ ಥರ ಎಲ್ಲ ಮಾಡೋರೆ. ಸೊ ಇದರಲ್ಲಿ ಇನ್ನೊಂದು ಕಡೆ ಬೇರೆ ಪ್ರಶ್ನೆ ಮಾಡ್ತಾವ್ರೆ, ಆ ಇವರು ಇಬ್ಬರು ಯಾಕೆ ಹೋಗ್ಬೇಕು ಅಲ್ಲಿಗೆ? ಆ 20 ವರ್ಷದ ಯುವತಿ ವಿದ್ಯಾರ್ಥಿನಿ ಗೊತ್ತಿರಲಿಲ್ವಾ? ಅವ್ರ ಅಪ್ಪ ಅಮ್ಮ ಯಾಕೆ ಬಿಟ್ರು ಅಷ್ಟೊಂದು ಲೇಟಾಗಿ ಯಾಕೆ ಬಿಟ್ರು ಅಂತ ಹೇಳ್ತಾವ್ರೆ. ಅಲ್ಲ, ಫ್ರೀಡಮ್ ಅನ್ನೋದು ಯಾರಿಗೂ ಇಲ್ವಾ? ಸೊ ಯಾರು ಬೇಕಾದ್ರೂ ಎಲ್ಲಿ ಕೂತ್ಕೊಂಡು ಬೇಕಾದ್ರೂ ಮಾತಾಡ್ಬೋದು, ಅದರಲ್ಲೇನು ತಪ್ಪೇನಿಲ್ಲ. ಸೊ ಯಾಕೆ ಈ ಥರ ಮಾತಾಡ್ತಾವ್ರೆ ಅಂತ ಗೊತ್ತಿಲ್ಲ. ಬಟ್ ಆದರೆ ಈ ಮೂರು ಜನ ಪೊರ್ಕಿಗಳು ಯಾಕೆ ಈ ಥರ ಮಾಡಬೇಕು? ಹಾಂ, ಇದ್ರ ಬಗ್ಗೆ ಯಾರೂ ಜಾಸ್ತಿ ಮಾತಾಡ್ತಾ ಇಲ್ಲ. ಸೊ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಸೊ ನನ್ನ ಮಾತುಗಳೆಲ್ಲಾರು ಮಿಸ್ಟೇಕ್ ಆಗಿದ್ದರೆ, ಏನಾದ್ರು ಮಿಸ್ ಆಗಿ ವರ್ಡ್ಗಳು ಬಂದಿದ್ದರೆ ಸಾರಿ. ಆ್ಯಂಡ್ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you and thank you.